ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆವಿಷ್ಕರಣಗಳು ಭಾರಿ ಆಗಿದ್ದಾವೆ. ನೀವು ನೋಡಿರ್ಬೋದು Chat G P T, A I, Grok A I, electrical vehicles, five G ಮತ್ತು ಇನ್ನು ಎಷ್ಟೋ ಆಗಿದ್ದಾವೆ. ಆದರೆ ಇನ್ನು ಮುಂದಿನ ಹತ್ತು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಮೂವತ್ತೈದರಲ್ಲಿ ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತದೆ ಆ್ಯಸ್ ಪರ್ ಎಕ್ಸ್ಪರ್ಟ್ಸ್ ಹೇಳಿದ ಪ್ರಕಾರ ನೋಡೋಣ ಬನ್ನಿ. ಮೊದಲನೇದಾಗಿ A I assistant and wearable tech devices, ಅಂದರೆ smarthomes, automated lighting control, climate control, security and kitchen appliances ಎಲ್ಲ ನಮ್ಮ ಸ್ಮಾರ್ಟ್ಫೋನಿಂದ ನಾವು ಆಪ್ರೇಟ್ ಮಾಡ್ಬೋದು. ಇಡೀ ಮನೆಯೇ ನಾವು ಸ್ಮಾರ್ಟ್ಫೋನಿಂದ ಆಪ್ರೇಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಇವು ಜಾಸ್ತಿ ಉತ್ಪನ್ನ ಆಗಿ ಇದು ಆದಷ್ಟು ಜಾಸ್ತಿ ಮನೆಗಳಲ್ಲಿ ಅಳವಡಿಸಿಕೊಳ್ಳಬಹುದು ಎಂದು ಹೇಳ್ತಾ ಇದ್ದಾರೆ. ಎರಡನೇದಾಗಿ ಎಕನಾಮಿ. ಎರಡು ಸಾವಿರದ ಮೂವತ್ತೈದರಲ್ಲಿ ಸಾಕಷ್ಟು ಸ್ಟಾರ್ಟಪ್ಗಳು ಜಾರಿಗೆ ಬರುತ್ತೆ ಅಂತೆ. ಅದರಲ್ಲಿ ಜಾಸ್ತಿ ಎ ಐಗೆ ಸಂಬಂಧಪಟ್ಟಿರವೇ ಉತ್ಪನ್ನ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಕೆಲಸಗಳು ಕೂಡ ಜಾಸ್ತಿ ಸಿಗ್ತವೆ ಅಂತಂತ ಹೇಳ್ತಾ ಇದ್ದಾರೆ. ಮೂರನೇದು health care and robotic operation. A I driven ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೋಬೋಟಿಕ್ ಆಪರೇಷನ್ಗಳು ಭಾರಿ ಜಾಸ್ತಿ ಅಳವಡಿಸಿಕೊಳ್ಳಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಈಗಿನ ಹೈಟೆಕ್ ಸಿಟಿಗಳಲ್ಲಿ ಆಪರೇಷನ್ಗಳು ಅಂದರೆ ಕೆಲವೊಂದು ಹೈಟೆಕ್ ಸಿಟಿ ಬೆಂಗಳೂರು ಅಂಥ ದೇ ಅಂಥ ಸಿಟಿಗಳಲ್ಲಿ ರೋಬೋಟಿಕ್ ಆಪರೇಷನ್ಗಳು ಆಲ್ರೆಡಿ ಜಾರಿ ಮಾಡಿದ್ದಾರೆ. ಇವು ಇನ್ನೂ ಜಾಸ್ತಿ ಆಗಲಿಕ್ಕೆ ಆಗಲಿಕ್ಕೆ ಭಾರಿ ಸಾಧ್ಯಗಳಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಮತ್ತು ಇದು ಎಲ್ಲಿವರೆಗೆ ಆಗುತ್ತೆ ಅನ್ನೋದು. ಬಟ್ ಇದಕ್ಕೆ ನಿಪುಣರು ಭಾರಿ ಫಾಸ್ಟಾಗಿ ಡೆವಲಪ್ ಮಾಡ್ಕೊಳ್ಳೋಕ್ಕೆ ಹೇಳ್ತಾ ಇದ್ದಾರೆ. ಆಮೇಲೆ ಅದಾದಮೇಲೆ ನಾಲ್ಕನೇದು ಟ್ರಾನ್ಸ್ಪೋರ್ಟ್ ಮತ್ತು logistics. Drone delivery system. Amazon ಮತ್ತು ಫ್ಲಿಪ್ಕಾರ್ಟ್ ಇನ್ಮೇಲೆ ಡ್ರೋನ್ಸಿಂದ ಡೆಲಿವರಿ ಮಾಡಲಾಗುತ್ತದೆ ಅಂತ ಹೇಳ್ತಿದ್ದಾರೆ. ಅಂದರೆ no delivery boys. Amazon company ಹೇಳಿದ ಪ್ರಕಾರ ಯಾರಾದರೂ ಏನೇ ಆರ್ಡರ್ ಮಾಡಲಿ, ಕೇವಲ ಒಂದು ದಿನದಲ್ಲಿ ಅವರಿಗೆ ತಲುಪಲಾಗಿ ಮಾಡಲಾಗುತ್ತದೆ. ಇಂಥ ಸಿಸ್ಟಮ್ನ ತರ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಮತ್ತು ಎಲೆಕ್ಟ್ರಿಕ್ ಕಾರ್ ಸಿಟಿಗಳಲ್ಲಿ ಅತಿ ಹೆಚ್ಚಾಗಿ ತಿರುಗಲಾಗುತ್ತದೆ ಅಂತ. ಹಾಗೆ ಎಲೆಕ್ಟ್ರಿಕ್ ಚಾರ್ಜಿಂಗ್ ಸ್ಟೇಷನ್ಗಳು ಪ್ರತಿ ಮೂವತ್ತು ಕಿಲೋಮೀಟರ್ ಒಂದು ಚಾರ್ಜಿಂಗ್ ಸ್ಟೇಷನ್ ನಿರ್ಮಾಣ ಮಾಡಲಾಗುತ್ತದೆ ಎಂದು ಹೇಳುತ್ತಾರೆ. ಅಂದರೆ ಪ್ರತಿ ಇಪ್ಪತ್ತು ಕಿಲೋಮೀಟ್ರಿಗೆ ಹದಿನೈದು ಕಿಲೋಮೀಟ್ರಿಗೆ ಪೆಟ್ರೋಲ್ ಸ್ಟೇಷನ್ ಹೆಂಗಿರುತ್ತೋ ಎಲೆಕ್ಟ್ರಿಕ್ ಚಾರ್ಜಿಂಗ್ ಸ್ಟೇಷನ್ ಕೂಡ ಮಾಡಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಬುಲೆಟ್ ಟ್ರೈನ್ ಜಾಸ್ತಿಯಾಗಿ ನಿರ್ಮಾಣ ಮಾಡಲಾಗುತ್ತದೆ ಅಂತಿದ್ದಾರೆ. ಅಂದರೆ ಇನ್ನು ಹತ್ತು ವರ್ಷದಲ್ಲಿ ಇನ್ನೂ ಭಾರಿ ಡೆವಲಪ್ ಆಗಬಹುದು ಎಂದು ತಿಳಿಯಬಹುದು. ಸೊ ಇದರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ನಿಮಗೆ ಈ ವಿಡಿಯೋ ನಚ್ಚಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇಂಥ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ನ ತಿಳಿಯೋದಕ್ಕೆ Kiranverse ಎಂಬ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.